ಇನ್ನು ತುಕಾಲಿ ಸಂತು ಅವ್ರಿಗೆ ಪೇಮೆಂಟ್ ಸಖತ್ತಾಗಿ ಕೊಟ್ಟಿದ್ದಾರಂತೆ, ಆದ್ರೆ ನೀವು ಅದನ್ನೆಲ್ಲ ದಾನ ಮಾಡಿದ್ದೀರಂತೆ.
ಅಯ್ಯಯ್ಯೋ, ಈ ಮಾತು ಬೇಕಾ ಮೇಡಮ್? ಹಾಂ, ಪೇಮೆಂಟು ದಾನ ಇವೆಲ್ಲ ಏನಾಗ್ಬಿಡುತ್ತೆ ಅಂದರೆ ಕೈಲಾದಷ್ಟು ಮಾಡ್ತೀನಿ ಮೇಡಮ್. ಕೈಲಾದಷ್ಟು ಅಂದರೆ ಈಗ ನನ್ನ ಹತ್ರ ಹತ್ತು ರೂಪಾಯಿ ಇದ್ದರೆ ಒಂದು ಒಂದು ರೂಪಾಯಿ ಐವತ್ತು ಪೈಸೆ ಮಾಡ್ಬೋದು, ದೊಡ್ಡದಾಗಿ ಮಾಡೋಕ್ಕಾಗಲ್ಲ. ಇವತ್ತು ನಾನು ಮಾಡ್ತೀನಿ, ನನ್ನ ಒಂದು ವಿಚಾರದಲ್ಲಿ ಏನೇನು ಮಾಡಬೇಕು ಅದನ್ನು ಮಾಡಿದ್ದೀನಿ. ಬಟ್ ದಾನ ಧರ್ಮ ಅಂತ ಬಂದಾಗ ನಮಗೂ ದಾನ ಮಾಡೋಷ್ಟು ಶಕ್ತಿ ಬೇಕು ತಾನೆ. ನಾನೇ ಆಯ್ಕೊಂಡು ತಿಂತಾಯಿದ್ದೀನಿ, ಎಲ್ಲಿಂದ ತಂದು ಮಾಡಲಿ? ಚಿಕ್ಕ ಚಿಕ್ಕದು ಮಾಡ್ಬೋದು, ದೊಡ್ಡ ಮಟ್ಟದ ಮಾಡೋಕ್ಕಾಗಲ್ಲ. ದಾನ ಮಾಡಬೇಕು, ಅದು ಒಂದು ಸಮಯ ಬರುತ್ತೆ, ಅವಾಗ ಮಾಡ್ತೀನಿ ಮೇಡಮ್.
ಆದರೂ ಸಖತ್ತಾಗಿ ಕಟ್ಸಿದ್ದೀರಾ ಸರ್ ಮನೆ?
ಯಾವ್ದಾ? ಹ್ಞೂ, ನೀವು ದಾನ ಕೇಳಿದಾಗಲೇ ಅಂದ್ಕೊಂಡೆ ಎಲ್ಲೋ ನನ್ನ ಲಾಕ್ ಮಾಡ್ತಾಯಿದ್ದೀರಾ ಅಂತ. ಹಾಂ, ಹ್ಞೂ
ಸೂಪರ್ ಆಗಿದೆ. ಇವತ್ತು ನಾವು ಇಂಟರ್ವ್ಯೂ ಮಾಡ್ತಿರೋಂಥ ಜಾಗ ಡುಪ್ಲೆಕ್ಸ್ ಮನೆ.
ಹ್ಞೂ
ಸಖತ್. ಎಷ್ಟು ರೂಮ್ ಇದೆ ಸರ್?
ಹಾಂ ಮೇಡಮ್, ಇದೆ ಮೇಡಮ್, ತುಂಬ ರೂಮ್ಗಳಿದೆ ಮೇಡಮ್. ಅಲ್ಲ, ನೀವು ಹಿಂಗೆ ನನ್ನ ಲಾಕ್ ಮಾಡಿಬಿಟ್ರೆ ನನ್ನ ನಾನು ಏನು ಅನ್ಕೋಬೇಕು ಜನ. ಆಗಲೇ ಅದು ಯಾವುದೋ ಒಂದು ಎರಡನೇ ವೀಕ್ದೊಂದು ನೋಡ್ತಾ ಇದ್ದೆ, ಗೋಲ್ಡನ್ ಸ್ಪೂನಲ್ಲಿ ತುಕಾಲಿ ಅಂತ.
ಹುಟ್ಟಿರೋದು.
ಹ್ಞೂ, ಒಂದೇ ಒಂದು ಸ್ಪೂನ್ ಕೊಟ್ಟಿದ್ರು ನನ್ನ ಹೆಂಡ್ತಿಗೊಂದು ಮಾಂಗಲ್ಯ ಚೈನ್ ಮಾಡಿಸ್ಕೊಟ್ಬಿಡ್ತಾ ಇದ್ದೆ.
ಹ್ಮ್ ಇಲ್ಲ, ಸುಮ್ಮನೆ ತಮಾಷೆಗೆ ಹೇಳಿದ್ದು ಪಾಪ.
ನಾನೇ ಕ್ಲಾರಿಟಿ ಕೊಡ್ತೀನಿ ರೀ.
ಹೌದೌದು, ಹೇಳ್ಬಿಡಿ.
ದಯವಿಟ್ಟು ಕರ್ನಾಟಕದ ಜನ ಇದು ನೋಡ್ತಾ ಇರೋರು ನನ್ನ ಮನೆ ಅನ್ಕೊಂಬಿಟ್ಟಿರ, ಇದು ನಮ್ಮ ಮಂಜಣ್ಣವರ ರಿಲೇಷನ್ ಮನೆ. ಅವ್ರ ಮನೆಯಲ್ಲಿ ನನ್ನ ಊಟಕ್ಕೆ ಕರೆದಿದ್ರು ಮೇಡಮ್, ಅದೇ ಟೈಮ್ಗೆ ಇಂಟರ್ವ್ಯೂಗೆ ಬಂದರು, ಇಲ್ಲೇ ಕೂರ್ಸ್ಕೊಂಡು ಇಂಟರ್ವ್ಯೂ ಮಾಡ್ತವ್ರೆ. ನಮ್ಮ ತಾಯಣ್ಣಗ್ಲಿ ಇದು ನಮ್ಮದಲ್ಲಪ್ಪ ಮನೆ, ನಮ್ಮ ಸ್ನೇಹಿತರದು. ಅಷ್ಟೇ ಮೇಡಮ್.
ಮುಂದೆ ಒಂದು ಒಂದು ಒಂದಿನ ಸರ್ ಇದಕ್ಕಿಂತ ಇನ್ನೂ ದೊಡ್ಡದಾಗಿರೋ ಮನೆ ಕಟ್ಸೋ ಥರ ನಿಮ್ಗಾಗ್ಲಿ, ಆ ಗೃಹ ಪ್ರವೇಶಕ್ಕೆ ನಮ್ಮನ್ನೆಲ್ಲ ಕರೀರಿ.
ಕರಿತೀನಿ ಮೇಡಮ್ ಖಂಡಿತ.
ಕರಿತೀರಾ?
ಆದರೆ ನೋಡಿ, ನಿಮ್ಮದೇ ಕಾರಲ್ಲಿ ಬನ್ನಿ, ಕಾರ್ ಕಳಿಸಿ ಅಂದ್ಬಿಟ್ರೆ ಆಮೇಲೆ.
<laughs>